ಏಳು ಕೋಟಿ ನಲವತ್ತು ಲಕ್ಷ ಇದೆ ಸರಿ.
ಏಳು ಕೋಟಿ ನಲವತ್ತು ಲಕ್ಷ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಗೆ
ಎಂಟು ಕೋಟಿ ಏಳು
ಸರ್ ಮೈಕ್ ಇಟ್ಕೊಳ್ಳಿ ಸರ್, ಗೊತ್ತಾಗ್ತಿಲ್ಲ.
ಏಳು ಕೋಟಿ ನಲವತ್ತೈದು ಲಕ್ಷ ಇತ್ತು ಹಿಂದೆ.
ಓಕೆ
ಈಗ ನಾವು ಹನ್ನೆರಡು ಕೋಟಿ ತಗೊಂಡಿದ್ದೀವಿ, ಹನ್ನೆರಡು ಕೋಟಿ.
ಸರ್, ಎಂಟು ಕೋಟಿ ಇದೆ ಸರ್.
ಸೆಸ್ ಬಿಟ್ಟು
ಒಂಬತ್ತು ಕೋಟಿ ಬರುತ್ತೆ.
ಸೆಸ್ ಬಿಟ್ಟು last year seven crore forty lakhs ಇದೆ ಸರ್.
ಸೊ ಅಕೌಂಟೆಂಟ್ ಮಂಜುನಾಥ್ ಸರ್, ಓಕೆ, ಇದರಲ್ಲಿ ಏನು ತೋರಿಸಿದೆ ಅಂದ್ರೆ ಎಂಟು ಕೋಟಿ ಎಪ್ಪತ್ತು ಸಾವಿರ ತೋರಿಸಿದ್ದೀನಿ, ಏಳು ಲಕ್ಷ, ಸಾರಿ.
ಈ ಸರಿ ಏಳು ಲಕ್ಷ.
ಈ ವರ್ಷ ಎಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ ನಮ್ದು?
ನಾಲ್ಕು ಕೋಟಿ ಜಾಸ್ತಿ ಆಗಿದೆ.
ಇಲ್ಲ ಸರ್, ಇಲ್ಲ Manjunath sir.
Sir sir four percent sir, ಯಾಕಂದ್ರೆ ನಾವು
ಅಲ್ಲಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಜಾಸ್ತಿ ಮಾಡಿದ ಹೇಳಿಲ್ಲ ನೀವು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು
ಸರ್, ನಾನು ನನ್ನಲ್ಲೇ ಕೇಳ್ತೇನೆ ಸರ್, ಅದು ಆಫೀಸಿಗೆ ಆಮೇಲೆ ಬರ್ತೇನೆ. ನಾನು ಲಾಸ್ಟ್ ಇಯರ್ ಎಕ್ಸ್ಪೆಕ್ಟೇಷನ್ ಇತ್ತ ಈ ವರ್ಷ ನಾವು ಹೆಚ್ಚ ಜಾಸ್ತಿ ಎಷ್ಟು ಮಾಡ್ತದೆ ಎಕ್ಸ್ಪೆಕ್ಟೇಷನ್ ಅಂತ.
ಈಗ ಮಾಡೋದು ಹೇಳ್ತೀರಾ?
ಹೌದೌದು,
ಹಾಂ ಸರ್, ಫೋರ್
ಈಗ ಮಾಡೋದು ಫೋರ್ ಪರ್ಸೆಂಟ್ ಫೋರ್ ಪರ್ಸೆಂಟ್ ಮಾಡಿ
ನಿರೀಕ್ಷೆ ಎಷ್ಟು ಮಾಡ್ತಾ ಇದೀವಿ ನಾವು?
ಫೋರ್ ಪರ್ಸೆಂಟ್ ಜಾಸ್ತಿ ಮಾಡಿದ್ವಿ ಸರ್.
ಫೋರ್ ಪರ್ಸೆಂಟ್ ಅಂದ್ರೆ ಎಷ್ಟಾಗುತ್ತೆ?
ಹಾಂ,
ಇಪ್ಪತ್ತೆಂಟು ಲಕ್ಷ ಜಾಸ್ತಿ ಆಗುತ್ತೆ.
ಇಪ್ಪತ್ತೆಂಟು ಲಕ್ಷ ಆಗುತ್ತೆ ಸರ್.
ಧನ್ಯವಾದಗಳು. ಆದ್ರೆ ತಾವು ರೆವಿನ್ಯೂ ಕಲೆಕ್ಷನ್ ಸರ್ ಚೆನ್ನಾಗಿದೆ ಗಂಗಾವತಿ ರೆವಿನ್ಯೂ ನಾ ಇಲ್ಲ ಸರ್, ಹೇಳಿ.
ಇಲ್ಲ ಸರ್, ಸರ್ ಒಂದು ಸೆಕೆಂಡ್ ಸರ್. ನಿಮಗೆ ನಾವು ಅದು ನೆಟ್ ಅಮೌಂಟು ಎಂಟು ಕೋಟಿ ಏಳು ಲಕ್ಷ ಇದೆ ಸರ್. ಇದಕ್ಕೆ ಸೆಸ್ ಆ್ಯಡ್ ಮಾಡಿದ್ರೆ ಹತ್ತು ಕೋಟಿ ಹದಿನೇಳು ಲಕ್ಷ ಆಗುತ್ತೆ ಸರ್. ಆ್ಯಕ್ಚುಲಿ ನಾವು ಕಲೆಕ್ಷನ್ ಮಾಡೋದೇ ಮುನ್ಸಿಪಾಲ್ಟಿಗೆ ಆದಾಯ ಬರ್ತಕ್ಕಂಥದ್ದು ಎಂಟು ಕೋಟಿ ಏಳು ಲಕ್ಷ. ರಿಮೈನಿಂಗ್ ಎರಡು ಕೋಟಿ ಅಷ್ಟು ದುಡ್ಡು ನಾವು ಸರ್ಕಾರಕ್ಕೆ ಸೆಸ್ ರೂಪದಲ್ಲಿ ಪಾವತಿ ಮಾಡಬೇಕು.
ಓಕೆ,
ಸೊ ನಮ್ಮ ನಾವು ಆಕ್ಚುಲಿ
ನಾನು ಮೂರು ಸಲ ನಾಲ್ಕು ಸಲ ಪಂಚಾಯತ್ ಮೆಂಬರ್ ಮಾಡಿದ್ದೀನಿ, ನಿಮಗೆಲ್ಲ ಗೊತ್ತು.
ಓಕೆ
ಅದು ನಾನು ಜಾಸ್ತಿ ಮಾತಾಡಲ್ಲ ಸರ್.
ಓಕೆ ಸರ್.
ಆ ಕೊರೆ ಕಾರಣದ ಏನಂದ್ರೆ ಈ ನೀರು ಬಿಸಿಲುಗಾಲ ಇದೆ. ಪ್ರತಿ ವರ್ಷನೂ ನಾವು ಜಾಕ್ವೆಲ್ನಲ್ಲಿ ಅದು ಯಾವುದು ರಿಂಗ್ ಅಂತೆ ಅದನ್ನೇ ಸರಿ ಮಾಡ್ತೇವೆ. ಸುಮಾರು ಒಂದು ಐವತ್ತು ಲಕ್ಷ ಹೋಗುತ್ತೋ ಏನಾಗುತ್ತೋ ಅದಕ್ಕೆ ತಡೆಗೋಡೆ ನಿರ್ಮಿಸಿ ಶಾಶ್ವತ ಗಂಗಾವತಿ ಜನರಿಗೆ ಈ ಬಿಸಿಲುಗಾಲದಲ್ಲಿ ಪ್ರತಿ ವರ್ಷ ಸರ್ವೆ ಸರ್ ಇದರಿಂದ ತಾವು ಬಂದಿದ್ರೆ ಚೆನ್ನಾಗಿ ಈ ಸೈಡ್ ಯಾಕೆ ಮಾಡ್ಕೊಳ್ಳೋದು ಏನೋ ಅವೈಲೇಬಿಲಿಟಿ ಫಂಡ್ನಲ್ಲಿ.
ಸ್ವಲ್ಪ ದಯಮಾಡಿ ಮುಖ್ಯ ಈಗ ಬೇಸಿಗೆ ಕಾಲದಲ್ಲಿ ತಡೆಗೋಡೆ ನಿರ್ಮಾಣ ಮಾಡೋದು ಬಹಳ ಅತಿ ಅವಶ್ಯಕವಾದ ಒಂದು ಸಬ್ಜೆಕ್ಟ್ ಅದು. ಬಟ್ ನಮ್ಮಲ್ಲಿ ಈಗ ಅಲ್ಲಿ ತಡೆಗೋಡೆ ನಿರ್ಮಾಣ ಬೇ ಮಾಡಬೇಕಾದ್ರೆ ಸುಮಾರು ಒಂದು ಎರಡೂವರೆಯಿಂದ ಮೂರು ಕೋಟಿ ಬೇಕಾಗುತ್ತೆ ನದಿಯಲ್ಲಿ. ಸೊ that ಆ ಗ್ರ್ಯಾಂಟನ್ನು ನಾವು ಉಳಿತಾಯದಲ್ಲಿ ತಗೊಂಡ್ಬಿಟ್ರೆ ಎಲ್ಲ ವಾರ್ಡ್ಗೆ ಸ್ವಲ್ಪ ಅನುದಾನ ಕೊಡೋದು ಕೊರತೆ ಆಗುತ್ತೆ, ಸಮಸ್ಯೆ ಆಗುತ್ತೆ. ಸೊ that ಅದನ್ನು ಒಂದು ಸ್ಪೆಷಲ್ ಫಂಡಲ್ಲಿ ಅದನ್ನು ನಿರ್ಮಾಣ ಮಾಡೋಕ್ಕೆ ಅಥವಾ ನಮ್ಗೆ ಏನು ಸೇವಿಂಗ್ಸ್ ಅನುದಾನ ಇರುತ್ತೆ ಅದರಲ್ಲಿ ಮುಂದುವರೆದ ಕಾಮಗಾರಿ ಅಂತೇಳಿ ಒಂದು ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಆ ಥರ ನಾವು ಅದನ್ನು ಜಮಾ ಮಾಡಿಕೊಂಡು ಒಂದು ಕೋಟಿ ಆದ ನಂತರ ಅದನ್ನು ಒಂದು ಟೆಂಡರ್ ಕರೆದು ಆ ಟೆಂಡರ್ ಕಾಮಗಾರಿ ನಡೆಯುವಾಗ ಇನ್ನೊಂದು ಹಾಗೆ ಸೇವಿಂಗ್ಸ್ ಇಟ್ಕೊಂಡು ಒಂದು ಎರಡು ಕೋಟಿವರೆಗೂ ನಾವು ಅದನ್ನು ಮಾಡಲಿಕ್ಕೆ ಸೇವಿಂಗ್ಸಲ್ಲಿ ನಾವು ಅದನ್ನು ಇದು ಮಾಡ್ತೀವಿ.
ಸರ್, ಇದು ವಾಟರ್
ಇದು ಹದಿನೈದನೇ ಹಣಕಾಸು ಆಯೋಗ ಐದು ಕೋಟಿ ನಲವತ್ತೆಂಟು ಲಕ್ಷ. ಇದೇನು ನಿರೀಕ್ಷಿತ ಇನ್ನ ಬರ್ತಕ್ಕಂಥದ, ಇನ್ನ ಈಗಾಗಲೇ ಬಂದ್ಬಿಟ್ಟಿದೆ?
ಹೌದು ಸರ್. ಇಲ್ಲ ಸರ್, ಬಂದಿಲ್ಲ, ನಿರೀಕ್ಷಿತ.
ಬರ್ಬೋದು, ಬರ್ಲಾರ್ದು, ಎರಡು ಬರ್ಬೋದು, ಬರ್ಲಾರ್ದು.
ಇಲ್ಲ ಇಲ್ಲ, ಬರುತ್ತೆ, ಬರುತ್ತೆ. ಅಲ್ಲ ಸರ್, ಅಲೋಕೇಶನ್ ಆಗಿದೆ,
ಇಲ್ಲ, ಆಗಿದೆ ಅಂತ ಮಂಜುನಾಥ್.
ಅಲೋಕೇಶನ್ ಆಗಿದೆ ಸರ್,
ಇನ್ನ ಬಿಡುಗಡೆ ಆಗಿದೆ.
ಅಲೋಕೇಶನ್ ಆಗಿದೆ.
ಹಾ,
ನಾನು ಒಂದು ನಿಮಿಷ ತಡಿ ಸರ್.
ಈಗ
ಇದು ಅಲೋಕೇಶನ್ ಆಗಿದೆ. ಈಗ ಕ್ರಿಯಾ ಯೋಜನೆ ಮಂಜೂರಾತಿ ತಗೊಂಡ ನಂತರ ನಾವು ವರ್ಕ್ ಚಾಲನೆ ಚಾಲು ಚಾಲು ಮಾಡಿದ್ರೆ ಅಮೌಂಟ್ ಆಲ್ರೆಡಿ ನಮಗೆ ರಿಲೀಸ್ ಆಗುತ್ತೆ ಸರ್.
ಓಕೆ ಸರ್, ಈಗ ತುಂಗಭದ್ರಾ ನದಿ ತಾವು ಹೇಳಿದ್ರಿ, ಬೇಸಿಗೆ ಕಾಲ ಸ್ಕೇರ್ ಸಿಟಿಯಲ್ಲಿ ಮೂವತ್ತು ಲಕ್ಷ ರೂಪಾಯಿ ಜಿಲ್ಲಾಧಿಕಾರಿಗಳು ಕೊಡ್ತಾರೆ. ನಮ್ಮ ನಗರಸಭೆ ಅಂತೂ ಅಲ್ಲಿಗೆ ಅಲ್ಲಿದೆ. ಶಾಸಕರ ಅಡಿಯಲ್ಲಿ ಮೂವತ್ತ ಮೂವತ್ತೈದು ಲಕ್ಷ ರೂಪಾಯಿ ಸುಮಾರು ದುಡ್ಡು ಬರುತ್ತೆ. ಏಪ್ರಿಲ್ ಫಸ್ಟಿಗೆ ಬರ್ಬೋದು. ಅದು ನೋಡ್ರಿ, ಪ್ರತಿ ಸಲ ಬರ್ತೈತೆ. ಯಾವ ಜಾಗ
ಈಗ ನಮಗೆ ಎಷ್ಟು ಬಂದಿದೆ ಲಾಸ್ಟ್
ಹೋದ ಹೋದ ವರ್ಷ ಎಷ್ಟು ಬಂದಿತ್ತು?
ಕಮಿಷನರ್ ಸರ್,
ಸರ್ಕಾರದ ಆದೇಶ, ಸರ್ಕಾರದ ಆದೇಶ ಮೂರಿಂದ ಐದರಿಂದ ಸರ್ಕಾರದ ಆದೇಶ ಇದೆ.
ಹೌದು, ತ್ರೀ ಪರ್ಸೆಂಟ್ ಮಾಡಿ. ಯಾಕೆ ನಾವು
ಮೂರಿಂದ ಐದರಿಂದ ಸರ್ಕಾರದ ಆದೇಶ ಇದೆ.
ಯಾಕೆ ಕೇಳಂಗಿಲ್ಲ.
ಮೂರಿಂದ ಐದರಿಂದ ಸರ್ಕಾರ ಸರ್ಕಾರ ಇದೆ, ಸರ್ಕಾರ ಇದೆ, ಸರ್ಕಾರ ಇದೆ, ಸರ್ಕಾರ ಇದೆ.
ಕೇಳಬೇಕು. ಕೇಳ್ರಿ, ಕೇಳ್ರಿ, ಕೇಳ್ರಿ. ಅಧ್ಯಕ್ಷರೇ, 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 ಪವಿತ್ರ ಕೇಳಬೇಕು ನೀವು.
ಮಾತಾಡಬೇಡಿ.
ಈ ಕೇಳ್ರಿ, ಇದು ಕೇಳ್ರಿ.
ಈಗ ಸದರಿ ವಿಷಯದಲ್ಲಿ ಗೊಂದಲ ಬೇಡ ಸರ್.
ಸರ್ಕಾರ ಅಧ್ಯಕ್ಷ ಕೇಳ್ರಿ, ಇದು ಕೇಳ್ರಿ.
ನಿಮ್ಮಣ್ಣ ಸದಸ್ಯರು ತಡಿ ಸರ್.
ನಡಿ ನಡಿ ನಡಿ, ಬಾಯ್ ಮಾಡ್ಬೇಡಿ, ನೀವು ಕೇಳ್ರಿ.
ನಾವ್ಯಾಕೆ ಬಾಯ್ ಮಾಡ್ತಾ ಇಲ್ಲ?
ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೀವು ಸರ್ಕಾರದ ಆದೇಶನ
ನಿಮ್ಮ ನಿಮ್ಮ ಮಾತು ಕೇಳ್ಬೇಕಾ? ನಮ್ಮ ಮಾತು ಕೇಳ್ಬೇಕಾ?
ಆಯ್ತು, ಆಯ್ತು, ನಿಮ್ಮ ನಾವು ಕೇಳ್ತೀವಿ.
ಯಾರ ಮಾತು ಕೇಳ್ಬೇಕಾ? ಅಧ್ಯಕ್ಷ ಮಾತು ಕೇಳ್ಬೇಕು. ಅಧ್ಯಕ್ಷ ಮಾತು ಕೇಳ್ಬೇಕಾ?
ಆಯ್ತು, ಅವ್ರ ಅಧ್ಯಕ್ಷರು ಹೇಳಿದ್ರು,
ಅಧ್ಯಕ್ಷ ಮಾತು ಕೇಳ್ಬೇಕು.
ಸರ್,
ಅಧ್ಯಕ್ಷರು ಹೇಳಿದ್ರು.
ಹೌದು, ಅಧ್ಯಕ್ಷರೇ, ನಮ್ಮ ವಿರೋಧ ಐತೆ, ತ್ರೀ ಪರ್ಸೆಂಟ್ ಮಾಡಬೇಕು.
ಸರ್, ಸನ್- ಸದರಿ ಸದರಿ
ಅವ್ರ ಹತ್ರ ಹೇಳ್ದಾಗ ನೀವು ಕೇಳಂಗಿಲ್ಲ. ಕೌನ್ಸಿಲ್ ಬೋರ್ಡ್ ಹೇಳ್ದಾಗ ನೀವು ಕೇಳಬೇಕು.
ಸದರಿ ವಿಷಯದಲ್ಲಿ, ತೆರಿಗೆ ವಿಷಯದಲ್ಲಿ ಗೊಂದಲ ಬೇಡ, ಗೊಂದಲ ಬೇಡ.
ಮಂತ್ರಿ ಬಂದಾಗ ಮಾತ್ರ ನೀವು ಮಂತ್ರಿ ಬಂದಾಗ ಮಾಡಬೇಡ್ರಿ, ಜನರಿಗೆ ಹೊರೆ ಮಾಡಬೇಡ್ರಿ ನೀವು.
ಸರ್ಕಾರಕ್ಕೆ ಸರ್ಕಾರಕ್ಕೆ ಪತ್ರ ಪತ್ರದ ಮುಖಾಂತರ ಇದೊಂದು ನಾವು ಪತ್ರದ ವ್ಯವಹಾರ ಮಾಡಬೇಕು. ಸದ್ಯ ಮೂರು ಮೂರು ಪರ್ಸೆಂಟ್.
ಹಾ, ಮೂರು ಪರ್ಸೆಂಟ್ ಮಾಡಿ. ಮಾಡಂಗಿಲ್ಲ ನೀವು, ಅವ್ರು ಯಾರು?
Thank you, thank you.
ಹಾ,
ಧನ್ಯವಾದಗಳು ಅಧ್ಯಕ್ಷರಿಗೆ.
ಮಾಡಂಗಿಲ್ಲ ನೀವು, ಅವ್ರು ಯಾರು? ನೀವ್ ಹೇಳ್ರಿ.
ಉಸ್ಮಾನ್ ಅವರೇ, ಉಸ್ಮಾನ್
ಗಟ್ಟಿ ಮಾತಾಡಬಾರ್ದು,
ನೋ ನೋ ನೋ, ನೀವು
ಅವರೇ.
ಗಟ್ಟಿ ಮಾತಾಡಬಾರ್ದು.
ಮಾತಾಡ್ಬಾರ್ದು, ನೀವು ಮಾತಾಡಬಾರ್ದು.
ಪ್ರೋಟೋಕಾಲ್ ಉಲ್ಲಂಘನೆ ಆಗುತ್ತೆ.
ನೀವು ಮಾಡ್ತೀರಿ, ನೀವು ಮಾಡ್ತೀರಿ, ನೀವು ಮಾಡ್ತೀರಿ, ನೀವು ಮಾಡ್ತೀರಿ.
ದಯಮಾಡಿ ಗಟ್ಟಿ ಮಾತಾಡಬಾರ್ದು. ನಾನು ಮಾತಾಡಿಲ್ಲ, ನೀವು ಮಾತಾಡಿದ ನಾನು ಹೇಳ್ತಾ ಇದ್ದೀನಿ. ಮಾತಾಡಬೇಡಿ ಅಂತ ಹೇಳ್ತೀನಿ ನಾನು.
ನೀವು ಹೇಳ್ತಾರೆ, ಅವ್ರು ಕೇಳಂಗಿಲ್ಲ, ಅವ್ರು ಮಾತಾಡ್ದಾಗ ಕೇಳಬೇಕು.
ಏನು ಏನು ಅಸಿಂಧುವಾಗಿ ಮಾತಾಡಿದ್ರೆ ಯಾರು ಕೇಳಲ್ಲ. ಅಸಿಂಧು ರೆಸಲ್ಯೂಷನ್ ಬಂದ್ರೆ ಯಾರು ಕೇಳಲ್ಲ ಇಲ್ಲಿ.
ಇಲ್ಲ ಇಲ್ಲ.
ಅಸಿಂಧು ರೆಸಲ್ಯೂಷನ್ ಬಂದ್ರೆ ಯಾರು ಕೇಳಲ್ಲ ಇಲ್ಲಿ.
ಏ, ಅವ್ರು ಮಾಡ್ಬೇಡಿ, ಕೂಲ್ ಕೂಲ್.
ಏನ್ ಏನ್ ಮಾತಾಡ್ತೀಯ? ಏನ್ ಏನ್ ಮಾತಾಡ್ತೀಯ? ಸರಿಯಾಗಿ ಮಾತಾಡಿದ್ರೆ ಏನ್ ಏನ್ ಮಾತಾಡ್ತೀಯ?
ಸರ್, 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 ಇಲ್ಲಿ ಕೂಡಿ ಸರ್.
ಏನ್ ಮಾತಾಡ್ತೀಯ? ಏನ್ ಏನ್?
ಸರ್ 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 ಎಲ್ಲಾ ಸದಸ್ಯರಲ್ಲಿ ಮನವಿ, ಈ ಸಾಮಾನ್ಯ ಸಭೆ ಶಾಂತಿ ಸಭೆ ಆಗಲಿ, ಶಾಂತಿಯಿಂದ ನಾವೇನ ಒಂದು ತಾಳ್ಮೆಯಿಂದ ಈ ಸಭೆ ನಡೆಸೋಣ.
ಒಂದು ಬೈಲಾ ಓದ್ಕೊಳ್ಳಿ, ಸರ್ಕಾರದಿಂದ ಸುತ್ತಲೇ ಬರುತ್ತೆ. ನೀವು ಮೂರರ ಮಾಡಿ, ಎರಡರ ಮಾಡಿ, ಒಂದರ ಮಾಡಿ, ಆಗದೆ ಅದು ಏನ್ ಸರ್ಕಾರ ಟಾರ್ಗೆಟ್ ಇಟ್ಕೊಂಡಿರುತ್ತೆ ಅದು ಮಾಡೇ ಹಾಗೆ ಮಾಡೇ ಮಾಡ್ತಾರೆ. ಯಾಕಂದ್ರೆ ಅದು ಸಹಜವಾಗಿ ಸಹಜವಾಗಿ ಚರ್ಚೆ ಮಾಡಿದ್ರು ಜಿಲ್ಲಾಧಿಕಾರಿಗಳು ಅದು ಒಪ್ಪೋದು ಬಿಡೋದು ಜಿಲ್ಲಾಧಿಕಾರಿಗಳು ಬಿಟ್ಟಿರ್ತಕ್ಕಂಥ ವಿಷಯ. ನೀವು ಮೂರರ ತೋರಿಸ್ರಿ, ಎರಡರ ತೋರಿಸ್ರಿ, ಅದಕ್ಕೂ ಅಧ್ಯಕ್ಷರು ಸಂಬಂಧ ಅಧಿಕಾರಿಗಳು ಕರ್ಸ್ಕೊಂತಾರ, ಕಮಿಷನರ್ ಕರ್ಸ್ಕೊಂತಾರ. ಏ ಏನ್ರಿ ಗೊತ್ತಾಗೋದಿಲ್ಲ ನಿಮ್ ಸರ್ಕಾರ ಸುತ್ತಲೂ ಪ್ರಕಾರ ಅಂತ ಅವ್ರು ಏನ್ ಚರ್ಚೆ ಮಾಡ್ತಾರೆ ಈ ಸಭೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೀವು ಇದು ಮಾಡ್ಬೇಡಿ, ಯಾಕೆ ಸುಮ್ಮನೆ ಆರೋಗ್ಯಕ್ಕೆ ಬೆಳವಣಿಗೆ ಮಾಡಿ.
ಸರ್
ಚರ್ಚೆ ಚರ್ಚೆ ನಾವು ಸಹಜವಾಗಿ ಜನರ ಸಲುವಾಗಿ ಕೇಳ್ತೀವಿ, ಕೊಡೋದು ಬಿಡೋದು ನಿಮ್ ಕೈಯಾಗಿಲ್ಲ, ಜಿಲ್ಲಾಧಿಕಾರಿಗಳ ಕೈಯಾಗಿದೆ. ಜಿಲ್ಲಾಧಿಕಾರಿಗಳು ಪುರಸ್ಕಾರ ಮಾಡ್ಕೋ, ಸ್ವೀಕಾರ ಮಾಡ್ಕೋಬಹುದು, ತಿರಸ್ಕಾರ ಮಾಡ್ಬೋದು, ಮತ್ತೆ ಬರುತ್ತೆ ಅದು. ನಾವು ಮೂರ್ ಮಾಡಿದ್ರು ಮೂರರ, ಯಾಕಂದ್ರೆ ನಾನು ಹದಿನೇಳು ತಿಂಗಳು ಅಧ್ಯಕ್ಷರಿಗೆ ಮಾಡಿ ಬಂದಿದ್ದೇನೆ, ನಾನು ಕಳಿಸಿದ್ರು ಅದು ವಾಪಸ್ ಬರುತ್ತೆ. ಆ ಸಂದರ್ಭದಲ್ಲಿ ಚರ್ಚೆ ಮಾಡೋಣ. ಅದು ಸು- ಸರ್ಕಾರ ಸುತ್ತಲೂ ಪ್ರಕಾರ ಹಾಗೆ ಆಗುತ್ತೆ, ಅದೇನು ಎರಡನೇ ಮಾತಿಲ್ಲ. ಈ ಬೇರೆ ಸಬ್ಜೆಕ್ಟ್ ಹೋದ್ರೆ ಟೈಮ್ ಎಲ್ಲ ಮಾಡಿ ಟೈಮ್ ಆಗುತ್ತೆ.
ಸರ್ ಹಿರಿಯ ಇದ್ರ ಬಗ್ಗೆ ನಿಮ್ಮೊಂದು
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಪ್ರಸ್ತಾವ ಸಲ್ಲಿಸ್ತೀವಿ. ಆ ಸರ್ಕಾರದ ನಿಯಮ ಏನೈತೆ ಅದಕ್ಕೆಲ್ಲ ನಾವೊಂದು ಅನುಗುಣವಾಗಿ ಹೋಗಲೇಬೇಕಾಗುತ್ತೆ.
ಓದಬೇಕಲ್ಲ ಮಾನ್ಯ. ಇಲ್ಲ ಇಲ್ಲ ಇಲ್ಲ, ಮುಗಿದಿಲ್ಲ, ಮುಗಿದಿಲ್ಲ. ಕೇಳಿ ಕೇಳಿ ಅಧ್ಯಕ್ಷರು ತಾವು ಸುಮ್ಮನೆ ತಾವು ಸುಮ್ಮನೆ ತಾವು ತಾವು ಕೌನ್ಸಿಲ್ ಬಾಡಿ ಏನ್ ಪ್ರಸ್ತಾವನೆ ಮಾಡ್ತಾ ಹೇಳಿದ್ರೆ ಅದು ಕೇಳಬೇಕು ನೀವು. ಆಗಂಗಿಲ್ಲ ಆಗಂಗಿಲ್ಲ ಅಂದ್ರೆ ನಾವು ಅವ್ರು ಅವ್ರ ಮಾತು ಕೇಳಿ ಬಂದು ಕುಂತೀವಿ, ನಾವು ಇಲ್ಲಿ ನಾವು ಪೌರಾಹಿತ್ಯ ಮಾತು ಕೇಳಿ ಬಂದು ಕುಂತೀವಿ.
ಯಾರು
ಇಲ್ಲ ಇಲ್ಲ ಇಲ್ಲ, ನಾವೇ ಪ್ರಸ್ತಾವನೆ ಕರ್ತೀವಿ, ಅದು ನೋಟ್ ಆಗ್ಬೇಕು, ಡಿ ಸಿ ಕಡೆ ಹೋಗ್ಬೇಕು, ಡಿ ಸಿ ಅವರು ಫೈನಲ್ ಮಾಡ್ತಾರ.
ಈಗ ಮಾಡ್ತಾರೆ ಮಾಡ್ತಾರೆ.
ಹೌದಾ? ಆಗಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ಅಂದ್ರೆ ಬಂದು ನಾವು ನಮ್ಗೆ ಯಾಕೆ ಕರ್ತೀರಿ ನೀವು? ನಾವೇ ಸಭೆಗೆ ಬಂದೀವಿ, ನಾವೇ ಬರಬೇಕು, ನಮ್ಮ ಅಭಿಪ್ರಾಯ ತಗೋಬೇಕು.
ಸರ್
Five percent, three percent, no three percent ಮಾಡಿ ಎಲ್ಲರೂ ಹೇಳ್ತಾರೆ, ತ್ರೀ ಪರ್ಸೆಂಟ್ ಮಾಡಿ.
ಸರ್ ಸರ್ ನಮ್ಮ ನಮ್ಮ ವಿಚಾರ ಸರ್, ನಮ್ಮ ನಮ್ಮ ವಿಚಾರ ಮಾಡ್ತೀವಿ.
ಆದ್ರೆ ಎಲ್ಲ ಆಗಲ್ಲ, ನಾವೇ ಮಾಡೋಣ, ಆಗಲ್ಲ,
ಸರ್, ಇರ್ಲಿ.
ಎಲ್ಲ ಹೇಳ್ತಿದ್ದಾರೆ ತ್ರೀ ಪರ್ಸೆಂಟ್ ಅಂತ ಮಾಡಿ, ತ್ರೀ ಪರ್ಸೆಂಟ್ ಮಾಡಿ. ಮೊದಲೇ ಗಂಗಾವತಿ ಜನರೆಲ್ಲ ತುಂಬಾ ಪರಿಚಯ ಇದಾರ.
ನಾ- ನಾನು ಅದೇ ಮಾತು ಮಾಡಿದ್ದೀನಿ ಸರ್.
ಆಗಂಗಿಲ್ಲ ಆಗಂಗಿಲ್ಲ ಅಂತ ಕೇಳಂಗಿಲ್ಲ. ಇವತ್ತು ನಾವ್ ಯಾಕೆ ಬಂದೀವಿ ಇಲ್ಲಿ?
ಇರ್ಲಿ ಅವ್ರು.
ಯಾಕೆ ಬರ್ಬೇಕು ನಾವಿಲ್ಲಿ?
ಆಯ್ತು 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 ಉಸ್ಮಾನ್ ಅವರೇ, ಒಂದ್ ನಿಮಿಷ ಕೂಡ್ರಿ ಈಗ.
ಶಬ್ದ ಮಾಡಿ ಶಬ್ದ ಮಾಡಿ ಗಲಾಟೆ ಮಾಡಿ ಮತ್ತೆ ಅಲ್ಲ. ಎಲ್ಲಿ ಬರಬೇಕು ಬರ್ಬಿಡ್ತೀನಿ, ಎಲ್ಲಿ ಬರಬೇಕು ಬರ್ತೀನಿ, ಆಮೇಲೆ ನೀವು ಫೇಸ್ ಮಾಡ್ಕೊಂತೀನಿ ಆಮೇಲೆ.
ಆಯ್ತು ಆಯ್ತು. ಕೆಲಸ ಕೇಳಂಗಿಲ್ಲ, ಅವ್ರು ಕೇಳ್ತಾರೆ ಜನತೆ. ಸ್ವಲ್ಪ ಸ್ವಲ್ಪ ತಮ್ಮ ವರ್ತನೆಯಲ್ಲಿ ಸ್ವಲ್ಪ ಬದಲಾಯಿಸ್ಕೊಂಡ್ರೆ ಚಲೋ ಅಂತ ನಾವು ಹೇಳ್ತೀವಿ ಸರ್. ನೀವು ಎಲ್ಲ ಕೆಲಸ ನೀವು ನೀಟಾಗಿ ಮಾಡ್ತೀರಿ, ಎಲ್ಲರಿಗೂ ಸ್ಪಂದನೆ ಮಾಡ್ತೀರಿ, ವಾರ್ಡ್ಗಳೆಲ್ಲ ಇದೆ. ದಯವಿಟ್ಟು ತಾವು you have some patience, both you have to patience. ಅವರೇ for the people, from the people, for the people. ಅವ್ರೇನ್ ಕೇಳ್ತಾ ಇಲ್ಲ. ನೀವು ಸಿಟಿಗೆದ್ದು ಆಗಲ್ಲ ಅಂತ ಒಬ್ಬ ನಗರಸಭೆ ಸದಸ್ಯರಿಗೆ ನೀವು
ನಾನು ಸಿಟ್ಟಿಗೆದ್ದಿಲ್ಲ ಗೌಡ್ರೆ.
ಟ್ವೆಂಟಿ ಪರ್ಸೆಂಟ್ ಪಿ ಕೆ ಅವರಿಗೆ ನಾವು ಕೊಡಬೇಕಾಗುತ್ತೆ ಸರ್. ಅದರಲ್ಲಿ ಅದನ್ನು ಬಿಟ್ಟು ಉಳಿದಂಥ ಅನುದಾನದಲ್ಲಿ ಫಾರ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಎರಡನ್ನೂ ಡಿವೈಡ್ ಮಾಡಿ ನಲ್ವತ್ತು ಪರ್ಸೆಂಟ್ ಕಮ್ಯುನಿಟಿಗೆ, ಅರವತ್ತು ಪರ್ಸೆಂಟು ಸಾರಿ ನಲ್ವತ್ತು ಪರ್ಸೆಂಟ್ ಕಮ್ಯುನಿಟಿ, ಅರವತ್ತು ಪರ್ಸೆಂಟ್ ಇಂಡಿವಿಜುವಲ್ ಆಗಿ ಕೊಟ್ಟು ನಾವು ಕಾಮಗಾರಿ ಕ್ರಿಯಾಯೋಜನೆ ಮಾಡಬೇಕಾಗುತ್ತೆ ಸರ್. ಇದರಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಜನಾಂಗ ವಾಸಿಸ್ತಕ್ಕಂಥ ಆ, ಜಾಗದಲ್ಲಿ ನಾವು ಇದನ್ನು ಕ್ರಿಯಾಯೋಜನೆ ಮಾಡಬೇಕಾಗುತ್ತೆ ಸರ್.
ಈಗ ಈಗಾಗಲೇ ಮಾಡಿದ್ರೆ ಅದನ್ನ ನೀವು ಮಾಡಿ.
ಮಾಡ್ಬೇಕು ಸರ್. ಇನ್ನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಂದು ಈಗ ಮೊನ್ನೆ ಬಜೆಟ್ ಆದ ಕೂಡಲೇ ಅಲೋಕೇಶನ್ ಆಗಿದೆ ಸರ್. ಅದು ಇದ್ರದ್ದು ಕಾಮಗಾರಿ ಕ್ರಿಯಾಯೋಜನೆ ತಯಾರು ಮಾಡಬೇಕಾಗಿದೆ ಸರ್. ಅದೇ ಇಲ್ಲ ಸರ್, ಇದು only S C P T S B ಮಾತ್ರ ಬರ್ತಾ ಇದೆ.
ತಗೊಂಡೋಗಿ ಅವರ ಮನೆ ಹತ್ರ ಬಿಟ್ಟಿದ್ದಾರೆ. ಆ್ಯಕ್ಚುಲ್ ಅದನ್ನು ಕನೆಕ್ಷನ್ ಮಾಡ್ಕೊಳ್ಳಿಕ್ಕೆ ಹದಿನೈದು ಸಾವಿರ ಡೆಪಾಸಿಟ್ ಕಟ್ಟಬೇಕಾಗುತ್ತೆ. ಹದಿನೈದು ಸಾವಿರ ಡೆಪಾಸಿಟ್ ಕಟ್ಟಿದರೆ ನಾವು ಅದನ್ನು ಹೋಮ್ ಲಿಂಕ್ ಮಾಡ್ತೀವಿ. ಇದು ಸ್ಕೀಮ್ ಇರೋದು. ಆದರೆ ನಮ್ಮಲ್ಲಿ ನೂರ ಹತ್ತು ಕಿಲೋಮೀಟರ್ ಯು ಜಿ ಡಿ ಆಗಿರುವ ಪ್ರಯುಕ್ತ ಈಗಾಗಲೇ ಕೆಲವೊಂದು ಮನೆಗಳಿಗೆ ಸುಮಾರು fifty percent of the houses ಅವರು ಲಿಂಕ್ ಮಾಡ್ಕೊಂಡಿದ್ದಾರೆ. ಈಗ ಲಿಂಕ್ ಮಾಡ್ಕೊಂಡ ಮೇಲೆ ಇನ್ಪುಟ್ ಔಟ್ಪುಟ್ ಅಂತ ಇರುತ್ತೆ ಸೀವೇಜ್ ವಾಟರ್. ಈಗ ನಮ್ಮ ಮೂರು ವೆಟ್ವೆಲ್ ಇದ್ದಾವೆ, ಒಂದು ಎಸ್ ಟಿ ಪಿ ಇದೆ. ಆ ಮೂರು ವೆಟ್ವೆಲ್ ಕಡೆ ಮೂರು ವೆಟ್ವೆಲ್ ಕಡೆಯಿಂದ ನೀರು ಇನ್ಪುಟ್ ಬರ್ತಾ ಇದೆ, ಔಟ್ಪುಟ್ ಎಸ್ ಟಿ ಪಿಗೆ ಹೋಗ್ತಾ ಇದೆ. ಇದರ ಪ್ರಯುಕ್ತ ಇಲ್ಲಿ ಏನಾಗ್ತಾ ಇದೆ, ನೂರ ಹತ್ತು ಕಿಲೋಮೀಟರ್ ಈಗಾಗಲೇ ಮಾಡಿರುವ ಪ್ರಯುಕ್ತ ಕೆಲವೊಂದು ಏರಿಯಾಗಳಲ್ಲಿ ಯು ಜಿ ಡಿ ಇನ್ನೂ ಮಾಡಿಲ್ಲ. ಈ ನೂರ ಹತ್ತು ಕಿಲೋಮೀಟರ್ಗಳಲ್ಲಿ ಕೆಲವೊಂದು ಮಿಸ್ಸಿಂಗ್ ಲಿಂಕ್ಸ್ ಆಗಿದ್ದಾವೆ, ಆಮೇಲೆ ಕೆಲವೊಂದು ಬ್ಲಾಕೇಜಸ್ ಇದ್ದಾವೆ. ಅದಕ್ಕೆ ಕಾರಣ ಎಕ್ಸಸ್ ಆಗಿ ಮ್ಯಾನ್ಯುವಲ್ಸ್ ಅಲ್ಲಿ ನೀರು ಸಿವೇಜ್ ವಾಟರ್ ಬರ್ತಾ ಇದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಈಗಾಗಲೇ ನಮಗೆ ಯು ಡಬ್ಲ್ಯೂ ಎಮ್ ಅಲ್ಲಿ ಎನ್ ಜಿ ಟಿ ನಾಮ್ಸ್ ಪ್ರಕಾರ ಗಂಗಾವತಿ ನಗರಸಭೆಗೆ ಮೂವತ್ತು ಕೋಟಿ ಅಲೋಕೇಶನ್ ಆಗಿದೆ. ಆ ಮೂವತ್ತು ಕೋಟಿ ಅಲೋಕೇಶನಲ್ಲಿ ನಾವೇನು ಮಾಡಿದ್ದೀವಿ, ಈ ನೂರ ಹತ್ತು ಕಿಲೋಮೀಟರ್ಗಳಲ್ಲಿ ಏನೇನು ನ್ಯೂನತೆಗಳಿದ್ದಾವೆ, ಈಗ ನಮ್ಮ ಸದಸ್ಯರು ಶಾಮೀದ್ ಮಲ್ಯಾರವರು, ಮತ್ತು ಆಮೇಲೆ ಇವರು ಎಫ್ ರಾಘವೇಂದ್ರ ಅವರು, ಮತ್ತು ಮನೋಹರ ಸ್ವಾಮಿ ಅವರು, ತಾವೆಲ್ಲ ಹೇಳಿದ್ರಿ ಏನಂತ, ಯು ಜಿ ಡಿಗೆ ಸಂಬಂಧಪಟ್ಟ ಹಾಗೆ ಮ್ಯಾ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ನಿರ್ವಹಣೆ ಯಾಕೆ ಆಗ್ತಾ ಇಲ್ಲ ಅಂದರೆ ಅದರಲ್ಲಿ ಕೆಲವೊಂದು ನ್ಯೂನತೆಗಳಿದ್ದಾವೆ. ಈಗ ಮ್ಯಾನುವಲ್ ಟು ಮ್ಯಾನುವಲ್ಲು ಅದು ಮಿಸ್ಸಿಂಗ್ ಲಿಂಕ್ಸ್ ಆಗಿದೆ. ಈಗ ಒಂದು ಮ್ಯಾನುವಲಿಂದ ಇನ್ನೊಂದು ಮ್ಯಾನುವಲ್ಗೆ ಕಂಪಲ್ಸರಿ ಹೋಗಲೇಬೇಕಲ್ವಾ, ಅದು ಮಿಸ್ಲಿಂಕ್ ಆಗಿರೋ ಪ್ರಯುಕ್ತ ಅದು ಏನಾಗ್ತದೆ, ಮೇಲೆ ಸೀವೇಜ್ ವಾಟರ್ ಇದಾಗ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ದಯಮಾಡಿ ಮಾತಾಡಿ ಜಬ್ಬಾರ್ ಅವರು, ಆ ಸಮಸ್ಯೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ, ಅದನ್ನು ರೆಕ್ಟಿಫೈ ಮಾಡಲಿಕ್ಕೆ ನಾವು ಈ ಅಮೌಂಟನ್ನು ಬಳಕೆ ಮಾಡ್ತೀವಿ. ಆ್ಯಕ್ಚುಲು ಅದು ಏನಿತ್ತು ಸ್ಕೀಮ್ ಅಂದರೆ, ನೂರ ಹತ್ತು ಕಿಲೋಮೀಟ್ರ್ ಬಿಟ್ಟು ಇನ್ನೂ ನೀರು ನೂರ ಹತ್ತು ಕಿಲೋಮೀಟ್ರ್ ಇದೆಯಲ್ಲ, ಆ ನೂರ ಹತ್ತು ಕಿಲೋಮೀಟ್ರ್ ನೆಟ್ವರ್ಕ್ ಮಾಡಿ ಮಾಡಿ ಮಾಡಲಿಕ್ಕೆ ಅದು D D P R ready ಆಗಿದೆ. ನಾನು ಇಲ್ಲಿ ಗಂಗಾವತಿಯಲ್ಲಿ ಇರೋ ಒಂದು ಸಮಸ್ಯೆನ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಗಮನಕ್ಕೆ ತಂದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಅದು K V I D F C ಅವರಿಗೆ ಅಲ್ಲಿ ಮಾತಾಡಿ ಮೇಲಾಧಿಕಾರಿಗಳಿಗೆ ನಮ್ಮ ಡಿ ಪಿ ಆರ್ ಅನ್ನು ಚೇಂಜ್ ಮಾಡಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಈ ನೂರ ಹತ್ತು ಕಿಲೋಮೀಟರ್ ಮಾಡಿದ್ದನ್ನು ಸರಿಯಾಗಿ ನಿರ್ವಹಣೆ ಆಗಬೇಕು. ವೆಟ್ವೆಲ್ಗಳಲ್ಲಿ ಅದು ನೀರು ಹೋಗಿ ಅಲ್ಲಿಂದ ಎಸ್ ಟಿ ಪಿಗೆ ನೀರು ಹೋಗುವ ಹಾಗೆ ಮಾಡಬೇಕು. ಈಗಾಗಲೇ ಆ ಡಿ ಪಿ ಆರ್ ರೆಡಿಯಾಗಿ ಈಗ ಸಬ್ಮಿಟ್ ಮಾಡಿದ್ದೀವಿ. ಈಗ ಟೆಂಡರ್ ಕರೆದು ಮಾಡ್ತಾರೆ. ಈಗ ಕನೆಕ್ಷನ್ಸ್ ಎಲ್ಲೆಲ್ಲಿ ತಗೊಂಡಿದ್ದಾರೆ, ನೀರು ಎಲ್ಲೆಲ್ಲಿ ಹೋಗ್ತಾ ಇದ್ದಾವೆ, ಆ ನೀರಿಗೆ ಸಂಬಂಧಪಟ್ಟ ಹಾಗೆ ನಾವು ಈ ಎಲ್ಲೆಲ್ಲಿ ಲಿಂಕ್ಸ್ ಇವು ತಗೊಂಡು ಹೋಮ್ ಲಿಂಕೇಜ್ ತಗೊಂಡಾರ ಅವ್ರ ಕಡೆಯಿಂದ ನಾವು ಯೂಸೇಜ್ ಫೀಸನ್ನು, ಯೂಸರ್ ಫೀಸನ್ನು ನಾವು ಕಲೆಕ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ನಾವು monthly three three to four lakhs ನಾವು ನಿರ್ವಹಣೆಗೆ ಗುತ್ತಿಗೆದಾರರಿಗೆ ನಾವು ವಾರ್ಷಿಕ ಟೆಂಡರನ್ನು ಕರೆದಿದ್ದೀವಿ, ಅವರಿಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಆದರೆ ನಾವು ಮನೆ ಮಾಲೀಕರಿಂದ ಒಂದು ರೂಪಾಯಿ ಕೂಡ ಕಲೆಕ್ಷನ್ ಮಾಡ್ತಾ ಇಲ್ಲ. ಇದು ಸಮಸ್ಯೆ
ಸ್ವಲ್ಪ ಮಾಹಿತಿ ತಗೊಳ್ಳಿ ಸರ್. ಸಾಕಷ್ಟು ಜನ ಅವರು.
ಸರ್. ಅದು ಲಾಸ್ಟ್ ಟೈಮು ನೀವು ಜಿಲ್ಲೆಯಲ್ಲಿ ಆರ್ ಒ ಪ್ಲಾಂಟ್ಸ್ ಇದ್ದಾವೆ, ಅದು ಯಾವ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದು ಮತ್ತು ಯಾರ್ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಟೆಂಡರ್ ಅವಧಿ ನಡೀತಾ ನಡೀತಾ ಇದೆ ಅಥವಾ ಮುಗಿದಿದೆ ಅನ್ನೋದ್ರ ಬಗ್ಗೆ ಒಂದು ಪಟ್ಟಿ ಮಾಡಿ ಅಂತ ಹೇಳಿದ್ವಿ. ಆ ಪಟ್ಟಿ ನಮ್ಮವರು ರೆಡಿ ಮಾಡ್ತಾರೆ, ಅದನ್ನು ಸಬ್ಮಿಟ್ ಮಾಡ್ತಾರೆ. ಇದ್ರ ಬಗ್ಗೆ ಈ ಮೀಟ್ರ್ ಎಷ್ಟು ತಿರುಗುತ್ತೆ ಅಂತೇಳಿ ಈಗ ಕೆಲವೊಂದು ಮೀಟ್ರ್ಗಳು ಹೋಗ್ಬಿಟ್ಟಿದ್ದಾವೆ. ಆ ಮೀಟ್ರ್ಗಳೆಲ್ಲ ಸರಿಪಡಿಸಿ ನೆಕ್ಸ್ಟು ಎಲ್ಲ ಮನೆಗಳಿಗೆ, ಗಂಗಾವತಿಯಲ್ಲಿರೋ ಎಲ್ಲ ಮನೆಗಳಿಗೆ ವಾಟರ್ ಕನೆಕ್ಷನ್ ಟ್ಯಾಪ್ ಫಿಕ್ಸ್ ಆಗೋವರೆಗೂ ಈಗಾಗಲೇ ನಾವು ಕನೆಕ್ಷನ್ ಏನು ಕೊಟ್ಟಿದ್ದೀವಿ, ನೀರು ಬರ್ತಾ ಇದೆ, ಅದರ ಪ್ರಕಾರ ನೂರ ಎಂಬತ್ತು ರೂಪಾಯಿನೇ ನಾವು ಅದನ್ನು ವಸೂಲಿ ಮಾಡ್ತೀವಿ ಅವ್ರ ಕಡೆಯಿಂದ. ಅದು ನೆಕ್ಸ್ಟು ಅವ್ರು ಅವೇರ್ನೆಸ್ ಕೊಟ್ಟು ಮೀಟ್ರ್ ಎಲ್ಲ ಕಂಪ್ಲೀಟ್ ಆಗಿ ಅವ್ರು ಸೆಟ್ರೇಟ್ ಆದಮೇಲೆ ಮೀಟ್ರ್ ಪ್ರಕಾರ ನಾವು ತಗೊಂತೀವಿ.
ಮೀಟರ್ಗೆ ಎಷ್ಟು ಯೂನಿಟ್ ಎಷ್ಟು ಅಂತ ಒಂದು ಮೀಟರ್
ಅದು ಸ್ಲ್ಯಾಬ್ ಇದೆ, ಜೀರೋ ಟು ಏಯ್ಟ್ ತೌಸಂಡ್ ಬಂದು ಎಷ್ಟು ನೂರ ಐವತ್ತು ರೂಪಾಯಿ.
ಫಿಫ್ಟೀನ್ ಸ್ಟಾರ್ಟ್ ಸರ್, ಫಿಫ್ಟೀನ್ ಸ್ಟಾರ್ಟ್ ಅದು.
ಈಗ
Seven rupees
ಈಗ ನೋಡ್ರಿ, zero to eight thousand, eight thousand to ten thousand, ten thousand to fifteen thousand litre, ಹದಿನೈದು ಸಾವಿರದ ಇಪ್ಪತ್ತು ಸಾವಿರ ಲೀಟ್ರು, ಈ ಥರ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ ಸ್ಲ್ಯಾಬ್ ಇದೆ.
ಹಾಂ, ಆ ಟೈಪ್.
ಈಗ ಸ್ಲ್ಯಾಬ್ ಪ್ರಕಾರ ಕೊಡ್ಬೇಕಂದ್ರೆ ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೊಡ್ತೀರಾ ನೀರು?
ಅದಕ್ಕೆ ನಾನು ಈಗ
ದಿನದ ಇಪ್ಪತ್ನಾಲ್ಕು ಗಂಟೆ ಕೊಡ್ತೀರಾ ನೀರು?
ಮೀಟರ್ ಹಾಕಿದ ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನೀರು.
ಶ್ರೀ ಶ್ರೀನಿವಾಸ್ ಅವರೇ, ಅದಕ್ಕೆ ನಾವೇನ್ ಮಾಡ್ತೀವಿ, ಈಗ ಏನ್ ರೇಟ್ ಇದೆ ಅದನ್ನೇ ವಸೂಲಿ ಮಾಡ್ತೀವಿ. ನೂರ ಎಂಬತ್ತು ರೂಪಾಯಿನೇ ವಸೂಲಿ ಮಾಡ್ತೀವಿ.
ಆಯ್ತು, ಅದು ಅಲ್ಲಿಗೆ ಅಲ್ಲ.
ನೆಕ್ಸ್ಟು ನೆಕ್ಸ್ಟು ಏನು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ನಾವೇನ್ ಮಾಡ್ತೀವಿ, ಅದನ್ನ ಮೀಟರ್ ಚಾರ್ಜ್ ಇದು ಮಾಡ್ತೀವಿ.
ಮಾಡ್ರಿ ಮಾಡ್ರಿ ಸರ್.